Bigg Boss ಎಲ್ಲ ನೋಡ್ತೀರಾ ಬ್ರದರ್ ನೀವು?
ಹಾಂ ಬ್ರದರ್, ನೋಡ್ತೀವಿ.
ಯಾವ ಕಂಟೆಸ್ಟೆಂಟ್ ಇಷ್ಟ ಆಗ್ತಾರೆ ನಿಮಗೆ?
ನಮಗೆ Karthik ಮತ್ತು ಪ್ರತಾಪು.
ಯಾಕೆ Karthik ಪ್ರತಾಪ್ ಕಂಡ್ರೆ ಇಷ್ಟ?
ಅವರು ನೇರವಾಗಿ ಆಡ್ತವ್ರೆ, ಯಾರ ಮಾತು ಕೇಳ್ಕೊಂಡು ಆಡ್ತಾ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಂ, ಇನ್ನು ಮಿಕ್ದವರೆಲ್ಲ ಸರಿಯಾಗಿ ಆಡಲ್ಲ ಅಂತ ಹೇಳ್ತಾ ಇದ್ದೀರಾ?
ಅವ್ರು ಇವ್ರ ಮಾತು ಕೇಳ್ಕೊಂಡು ಆಡ್ತವ್ರೆ, ಅದಕ್ಕೆ ಸರಿಯಾಗಿ ಆಡಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಇವಾಗ Sangeetha ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
Sangeetha ಬೇರೆಯವ್ರ ಮಾತು ಕೇಳ್ಕೊಂಡು ಹೇಳ್ತಾ ಇಲ್ಲ, ಅವಳು ಬೇರೆಯವ್ರಿಗೆ ಹೇಳ್ಬಿಟ್ಟು ಮಾಡಿಸ್ತವಳು ಅಷ್ಟೇ.
ಅಂದರೆ ಯಾವ ಥರ?
ಇವಾಗ ನಾನು ಇದೀನಿ ನೋಡಿ, ನಾನು ನೀವು ಫ್ರೆಂಡ್ಸ್ ಅನ್ಕೊಳ್ಳೋಣ.
ಹ್ಞೂ,
ನಾನು ನಿಮಗೆ ಹೇಳ್ತೀನಿ ಅವ್ನು ಸರಿ ಇಲ್ಲ, ಇವ್ನು ಸರಿ ಇಲ್ಲ ಅಂತ. ಅವನ ಹತ್ರ ನೀವು ಗೇಮ್ ಮಾಡ್ಬೇಕಾದ್ರೆ ಅವಳು ಹೇಳಿದ್ನ ಗ್ಯಾಪ್ನಾಗುತ್ತೆ, ಇವ್ನು ಸರಿ ಇಲ್ಲ, ಇವಳು ಹೇಳೋಲ್ಲ ಅಂತ ಅಂದ್ಬಿಟ್ಟು ಮೈಂಡ್ ಟ್ವಿಸ್ಟ್ ಮಾಡೋದು ಅಂತ ನಾನು ಹೇಳ್ತೀನಿ.
ಓಕೆ. ಈಗ ವರ್ತೂರ್ ಸಂತೋಷ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ, ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ?
ನಮ್ಮ ಅವ್ರ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಆಗಿದೆ. ಅವ್ರ ಅಮ್ಮ ಹೋದ್ಮೇಲಂತೂ ಆಟ, ಆ ಬಿಗ್ ಬಾಸ್ ಮನೆ ಆಟನೇ ಬೇರೆ ಥರ ಇದೆ.
ಹ್ಞೂ
ಗೇಮ್ ಸ್ಟಾರ್ಟ್ ಅಂದ್ರಲ್ಲ, ಗೇಮ್ ಸ್ಟಾರ್ಟ್ ಆಗಿದೆ. ಮೊನ್ನೆ ತನೀಶಾ ಅವ್ರಿಗೆ ಉಲ್ಟಾ ಹೊಡೆದಿದ್ದು ನೋಡಿ, ನಾವು ಟಿವಿ ನೋಡ್ತಾ ಇರೋರ್ಗೆ ಏನು ಗುರು ವರ್ತೂರ್ ಸಂತೋಷ್ ಈ ಥರನೂ ಅವ್ರು ಅಂತ ನಮಗೆ ಶಾಕಾಗೋಯ್ತು. ಅದು ಇವಾಗ ಏನು ಆಡ್ತಾರೋ ಅದು ರಿಯಲ್ ವರ್ತೂರ್ ಸಂತೋಷ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ ಅದೇ ಮುಂಚೆ ಅವರು ಸ್ಟ್ರಾಟಜಿ ಇತ್ತು ಅಂತ ಹೇಳ್ತಿದ್ದೀರಾ?
ಮುಂಚೆ ಅವರು ಏನೋ ಸ್ವಲ್ಪ ಏನೋ ಈಚೆ ಕಡೆ ಕೇಸ್ ಆಗಿದೆ, ಅದ್ರ ಬಗ್ಗೆ ಏನೋ ನೆಗ್ಲೆನ್ಸಿ ಮಾಡಿಕೊಂಡು ತುಕಾಲಿ ಸಂತೋಷ್ ಜೊತೆ, ಸಂತೋಷ್ ಅವ್ರ ಜೊತೆ ಮತ್ತು ಬೆಂಕಿ ಅವ್ರ ಜೊತೆ ಸುಮ್ಮನೆ ಅಲ್ಲಲ್ಲೇ ತುಪ್ಪ ಸುರ್ಕೊಂಡು ಅಲ್ಲೇ ಇದ್ರು. ಈಗ ತುಪ್ಪದಿಂದ ಈಚೆ ಬಂದು ಸೀಮೆಣ್ಣೆ ಆಗ್ಬಿಟ್ಟಿದ್ದಾರೆ, ಅದು ಉರಿತಾವ್ರೆ.
ಹ್ಞೂ, ಅಂದರೆ ಇವಾಗ ಇವರು Micheal ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಹಾಗೆ Micheal ಆನೆ ಅಂತಲೇ ಹೇಳಕ್ ಇಷ್ಟಪಡ್ತೀನಿ. ಸಿಂಗಲ್ ಶೇರು Karthik, single ಆನೆ ನಮ್ಮ Micheal ಅಂತ. ಈ ನೇರವಾಗಿ ಇವು ಫೇಸ್ ಟು ಫೇಸ್ ಬಾ ಅನ್ನೋರೆ Micheal ಅವರು.
Micheal ಆನೆನಾ ಸಿಂಹನ?
ಆನೆ.
ಮತ್ತೆ ಇನ್ನೊಂದು ಯಾವ್ದೋ ಹೇಳಿದ್ರಲ್ಲ ಈಗ, Karthik ಸಿಂಹ.
Karthik ಅವ್ರು ಸಿಂಹ.
ಹಾಂ, ಓಕೆ ಓಕೆ.
ಹ್ಞೂ,
Namratha ಬಗ್ಗೆ ಏನು ಹೇಳ್ತೀರಾ?
Namratha ಅದೇ ಹೇಳ್ತಾ ಇಲ್ವಾ, ಬೇರೆಯವ್ರ ಮಾತು ಕೇಳ್ಕೊಂಡು ಹೋಯ್ತಾರೆ. ಈಗ ನೋಡಿ, ಈಗ ಯಾರೋ ಒಬ್ಬ ಟಾಪಲ್ಲಿ ಅವನೇ ಅಂತಂದ್ರೆ ಅವನ ಜೊತೆ ಅವ್ನ ಪಕ್ಕದಲ್ಲಿ ನಿಂತ್ಕೊಂಡು ಅವರು ಟಾಪ್ಗೆ ಹೋಗೋಣ ಅಂತ ನೋಡ್ತಾರೆ.
ಹಾಂ,
ಅದಾಗಲ್ಲ. ಅವ್ರು ಎಷ್ಟೇ ಅವನ ಜೊತೆ ಹೋದ್ರೂ ಟಾಪ್ ಇರೋರೆಲ್ಲ ಕೆಳಗೆ ಬರ್ತಾರೆ, Namratha ಅವ್ರ ಮೇಲೆ ಹೋಗೋಣ ಅಂತ ಅವ್ರಿಗೆ ಪ್ಲ್ಯಾನ್ ಹಾಕೋರೆ, ನನ್ನ ಅನಿಸಿಕೆ.
ಓಕೆ. ಇಷ್ಟು ವೀಕ್ಸ್ ಎಲ್ಲ ಆಗಿದೆ, ನೀವು ನೋಡಿರ್ತೀರಾ ಅನ್ಕೋತೀನಿ. ಇನ್ನು ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
ನಾನು Karthik ಗೆಲ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ಎಲ್ಲರೂ Karthikಗೆ ಗೆಲ್ಬೇಕು, Karthik ಗೆಲ್ಬೋದು ಅಂತ ಹೇಳ್ತಾರೆ, ಯಾಕೆ?
ಅವರು ನೀಟಾಗಿ ಆಡ್ತವ್ರೆ ಅಂದಮೇಲೆ ಜನ್ರಿಗೆ ಅವ್ರು ನೀಟಾಗಿ ಕಾಣ್ತವ್ರೆ, ಅವ್ರು ಏನು ಸ್ಪೋರ್ಟಿವ್ ಆಗಿ ಆಡ್ತವ್ರೆ ಎಲ್ಲ ನೋಡಿದೆ, ಅದಕ್ಕೆ Karthik ಮೇಲೆ ಹೇಳ್ತವ್ರೆ. ಅವನೇನು ಚೆನ್ನಾಗಿ ಆಡಿಲ್ಲ ಅಂತಂದರೆ ತುಕಾಲಿ ಸಂತೋಷು ಮತ್ತು ಏನಂದ್ರೆ ಬೇರೆಯವ್ರ ಮೇಲೆ ಹಾಕಿರೋರಪ್ಪ. ಜನ್ರಿಗೂ ಗೊತ್ತಾಗ್ಬಿಟ್ಟೈತೆ ಏನು ಬಂಡವಾಳ ಅಂತ. ಇವತ್ತು ನಾನು ಸ್ಟಾರ್ಟಿಂಗ್ ಡ್ರೋನ್ ಪ್ರತಾಪ್ನ ಅಲ್ಲಿ ಈಚೆ ಇದ್ದಾಗ ಅವ್ನು ಕೆಟ್ಟವನು ಅಂತ ಅಂತ ಇದ್ರು. ಬಿಗ್ ಬಾಸ್ ಮನೆಯೊಳಗೆ ಬಂದಮೇಲೆ ಇವ್ನು ಒಳ್ಳೆಯವನು ಅಂತ ಅಂತವ್ರೆ. ಮತ್ತೆ ನಮ್ರತನ ಆಟದಿಂದ ಈಚೆ ತೆಗೆದಕ್ಕೆ ಕೆಟ್ಟವನು ಅಂತಂದ್ರು. ಮತ್ತೆ ಅವನ ಕಿಚ್ಚನ ಚಪ್ಪಾಳೆ ಬಂದಿದ ತಕ್ಷಣ ಅವ್ನು ಒಳ್ಳೆಯವನು ಅಂತಂತಾರೆ. ಮತ್ತೆ ಅವ್ನು ಏನೋ ಅಂದ್ರೆ ಮತ್ತೆ ಏನು ಅಂತಾರೆ, ಮತ್ತೆ ಇನ್ನೊಂದು ಅಂದ್ರೆ ಏನೇನೋ ಹೇಳ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳ. ಇವಾಗ ನೋಡ್ರಿ, ನನಗೆ ನನ್ನ ಒಪಿನಿಯನ್ ಹೇಳ್ತೀನಿ ನೋಡಿ, Karthik ಒಳ್ಳೆ ಸ್ಪೋರ್ಟಿವ್ ಗೇಮ್ ಆಡ್ತವನೆ. 2 ದಿನ ಆದ್ಮೇಲೆ ಅವ್ನು ಏನೋ ಮಾಡ್ತಾನೆ, ನಂಗೆ 2 ದಿನ ಆದ್ಮೇಲೆ ಅವ್ನು ಕೆಟ್ಟದಾಗೆ ಕಾಣೋದು. ಈ ನಿಜ ಹೇಳ್ಬಿಡ್ಬೇಕು.
ಹ್ಮ್
ಅದೇ ಬೇರೆಯವ್ನು ಈಗ ನೋಡಿ ಆಯಿತು, ಅದೇನೇ ವಿನಯ್ ಏನಾರು ನಾಳೆ Karthik ಕೆಟ್ಟವನಾಗೋ ಜಾಗದಲ್ಲಿ ವಿನಯ್ ಒಳ್ಳೆ ಕಾಣಿಸಿದ್ರೆ ನಾನು ಒಳ್ಳೆಯವನೇ, ವಿನಯ್ ಒಳ್ಳೆಯವನೇ ಅಂತಲೇ ಹೇಳೋದು. ತೋರ್ಸೋ ರೀತಿ ಬೇರೆ ಇರುತ್ತೆ ಅಷ್ಟೇ ಇಲ್ಲಿ.
ಯಾರ ಒಂದು ಪರ್ಫಾರ್ಮೆನ್ಸ್ ನಿಮ್ಗೆ ಇಷ್ಟನೇ ಆಗಲ್ಲ ಅಥವಾ ಗಲೀಜ್ ಒಂಥರ ಚೆನ್ನಾಗೇ ಆಡಲ್ಲ ಅಂತ ಅನ್ಸುತ್ತೆ?
ಇವಾಗ ಇಬ್ರು ಬಂದಿದಾರಲ್ಲ, ಪವಿ ಮತ್ತೆ ಇನ್ನೊಬ್ಬ ಯಾರು, ಅವ್ರೇನು ಆಡ್ತಾನೆ ಸುಮ್ಮನೆ ಅವ್ರು ಕರ್ಸೋ ಅವಶ್ಯಕತೆನೇ ಇರಲಿಲ್ಲ. ಯಾಕಂದ್ರೆ ಎಷ್ಟೊಂದು ಜನ ಅವಕಾಶಕ್ಕೋಸ್ಕರ ಬೇಡ್ತಾವ್ರೆ, ಇವ್ರಿಬ್ರನ್ನ ಯಾಕೆ ಕರ್ಸ್ಬೇಕು, ಇದು ಏನು ಗೇಮ್ ಆಡ್ತಾವ್ರಂತ ನಮ್ಗೆ ಒಂಚೂರು ಇವತ್ತಿನವರೆಗೂ ಅರ್ಥ ಆಯ್ತಾ ಇಲ್ಲ. ದ್ವೇಷಿಸುವಂಥದ್ದೇ ಇಲ್ಲ. ಯಾಕಂದ್ರೆ ಹಿಂದಿ ಬಿಗ್ ಬಾಸ್ ಲವ್ ಸೀನ್ಗಳು ನಡೀತಾ ಇಲ್ಲಿ ಬರೀ ಅವ್ರವ್ರವರೇ ದ್ವೇಷಿಸ್ಕೊತಾರೆ. ನಾ ಏನು ಹೇಳೋಣ ಹೇಳ್ರಿ ಅವ್ರಿಗೆ.
ಸರಿ, ನಿಮ್ಮ ಪ್ರಕಾರ ಇವಾಗ ಫೈನಲಿಸ್ಟಲ್ಲಿ ಡ್ರೋನ್ ಪ್ರತಾಪ್ ಅವ್ರು ಬರಬೇಕು ಅಂತ ಅನ್ಸುತ್ತಾ ಅಥವಾ ವರ್ತೂರ್ ಸಂತೋಷ್ ಬರ್ಬೇಕು ಅನ್ಸುತ್ತಾ ಅಥವಾ ಯಾರು ನಿಮ್ಮ ಪ್ರಕಾರ?
ಬ್ರದರ್, ನನಗೆ ನಾನು contestant number 1, number 2, number 5ವರೆಗೂ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಂಬರ್ 1 Karthik ಬರ್ಬೋದು, ನಂಬರ್ 2 ಪ್ರತಾಪ್ ಬರ್ಬೋದು, ನಂಬರ್ 3 ವಿನಯ್ ಬರ್ಬೋದು, ನಂಬರ್ 4 Sangeetha ಬರ್ಬೋದು, ನಂಬರ್ 5 ವರ್ತೂರ್ ಸಂತೋಷ್ ಅವ್ರು ಬರ್ಬೋದು. Karthik ಹೇಳ್ತಾನೆ.
Karthik.
ಯಾಕಂದರೆ ಈ ಜನರು ಹೋಪ್ಸ್ ಎಲ್ಲ ಪ್ರತಾಪ್ ಮೇಲೆ ಐತೆ. ಬಿಗ್ ಬಾಸ್ ಅವ್ರು ಇವಾಗಲೇ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾವ್ರೆ, ಆಮೇಲೆ ಲಾಸ್ಟ್ ಅವ್ರು ಟ್ವಿಸ್ಟ್ ಕೊಟ್ಬಿಟ್ರೆ ಅದಕ್ಕೆ.
ಹಂಗೆ. ಯಾವ ಒಂದು ಕಂಟೆಸ್ಟೆಂಟು ಒಂಥರ ಸುಳ್ಳು ಜಾಸ್ತಿ, ತಂದಿಡೋದು ಜಾಸ್ತಿ?
ತುಕಾಲಿ ಸಂತೋಷ್.
ಯಾವ ವಿಚಾರಕ್ಕೆ ಅಂತ ಅನ್ಸುತ್ತೆ?
ಯಾವ ವಿಚಾರ ಅಂದರೆ ಇಲ್ಲಿ ಮಾತಾಡಿರ್ತೀವಿ, ಇಲ್ಲಿ ಮಾತಾಡಿರೋದನ್ನ ಅಲ್ಲಿ ಯಾರೋ ಬೇರೆಯವ್ರ ವ್ಯಕ್ತಿ ಬಗ್ಗೆ ಇಲ್ಲಿ ಮಾತಾಡ್ತಾರೆ, ಅವ್ರ ಹತ್ರ ಹೋಗಿ ಈ ವ್ಯಕ್ತಿ ಬಗ್ಗೆ ಅವ್ರ ಹತ್ರ ಮಾತಾಡ್ತಾರೆ, ಅದು ತಂದಿಕ್ಕಂಗಾಗುತ್ತೆ.
ಹಾಂ ಹಾಂ. ಹ್ಞೂ.